ನಾಡಿನ ಸಮಸ್ತ ಜನತೆಗೆ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು SRSV Devaraj, ಮಾಜಿ ನಿರ್ದೇಶಕರು, ಅಖಿಲ ಭಾರತೀಯ ಕ್ಷತ್ರಿಯ ಮಹಾಸಭಾ ಅಧ್ಯಕ್ಷರು, SRS Akshata charitable trust.
ವಿಶ್ವ ಕ್ರಿಕೆಟ್ನ ಕಿಂಗ್ virat kohli ಕೇವಲ ಮೈದಾನದಲ್ಲಿ ಮಾತ್ರವಲ್ಲ, ಮೈದಾನದಿಂದ ಆಚೆ ಅಂದರೆ ಹಣ ಗಳಿಕೆಯಲ್ಲೂ ಕೂಡ ನಂಬರ್ 1 ಅನ್ನೋದನ್ನು ಪ್ರೂವ್ ಮಾಡಿದ್ದಾರೆ. ಫಾರ್ಚೂನ್ ಇಂಡಿಯಾ ಪಟ್ಟಿಯ ಪ್ರಕಾರ virat kohli ಭಾರತೀಯ ಕ್ರಿಕೆಟರ್ಗಳ ಪಟ್ಟಿಯಲ್ಲಿ ನಂಬರ್ 1 ಸ್ಥಾನವನ್ನು ಅಲಂಕರಿಸಿದ್ದಾರೆ, highest tax payer ಆಗಿ. ಓವರಾಲ್ ಆಗಿ ನೋಡೋಕೆ ಹೋದ್ರೆ ಯಾವೆಲ್ಲ ಕ್ರಿಕೆಟರ್ಸ್ಗಳು ಹೆಚ್ಚಿಗೆ ಟ್ಯಾಕ್ಸ್ ಅನ್ನ ಪೇ ಮಾಡ್ತಾರೆ ಅಂತ ನೋಡೋಣ. ಹಾಗೇನೆ virat kohli ಎಷ್ಟು ಟ್ಯಾಕ್ಸ್ ಅನ್ನ ಭಾರತದ ಸರ್ಕಾರಕ್ಕೆ ಪೇ ಮಾಡ್ತಾರೆ ಅಂತ ನೋಡೋದಾದ್ರೆ virat 66 ಕೋಟಿ ರೂಪಾಯಿಗಳನ್ನ ವರ್ಷಕ್ಕೆ, ಅಂದ್ರೆ ಕಳೆದ 2023 ಹಾಗೆಯೇ 24ರ ಪಟ್ಟಿಯನ್ನ ಗಮನಿಸೋದಾದ್ರೆ virat 66 ಕೋಟಿ ರೂಪಾಯಿಗಳನ್ನ ಭಾರತ ಸರ್ಕಾರಕ್ಕೆ ಪೇ ಮಾಡಿದ್ದಾರೆ. ಹಾಗಿದ್ರೆ ಎರಡನೇ ಸ್ಥಾನದಲ್ಲಿರೋರು ಯಾರು? ಎರಡನೇ ಸ್ಥಾನದಲ್ಲಿರೋರು ಮಾಜಿ ನಾಯಕ MS Dhoni, 38 ಕೋಟಿ ರೂಪಾಯಿಗಳನ್ನ ಭಾರತ ಸರ್ಕಾರಕ್ಕೆ ಟ್ಯಾಕ್ಸ್ ರೂಪದಲ್ಲಿ ಪೇ ಮಾಡಿರುವಂಥದ್ದು. ಹಾಗೆಯೇ ಮೂರನೇ ಸ್ಥಾನದಲ್ಲಿ ಕ್ರಿಕೆಟ್ನ ದಂತಕತೆ, ಕ್ರಿಕೆಟ್ನ ದೇವರು ಸಚಿನ್ ತೆಂಡೂಲ್ಕರ್ 28 ಕೋಟಿ ರೂಪಾಯಿಗಳನ್ನ ಭಾರತ ಸರ್ಕಾರಕ್ಕೆ ಟ್ಯಾಕ್ಸ್ ಆಗಿ ಪೇ ಮಾಡಿದ್ದಾರೆ. ಇನ್ನೊಬ್ಬ ಮಾಜಿ ನಾಯಕ ಬಂಗಾಳದ ಹುಲಿ ಗಂಗೂಲಿ ಅವರು 23 ಕೋಟಿ ರೂಪಾಯಿಗಳನ್ನ ಭಾರತ ಸರ್ಕಾರಕ್ಕೆ ಟ್ಯಾಕ್ಸ್ ಆಗಿ ಪೇ ಮಾಡಿದ್ದಾರೆ. ಹಾರ್ದಿಕ್ ಪಾಂಡ್ಯ ಅವರು 13 ಕೋಟಿ ರೂಪಾಯಿಗಳನ್ನ ಭಾರತ ಸರ್ಕಾರಕ್ಕೆ ಟ್ಯಾಕ್ಸ್ ಪೇ ಮಾಡಿದ್ದಾರೆ. 1050 ಕೋಟಿ ರೂಪಾಯಿಗಳು ಸದ್ಯ virat kohli ಅವರ ನೆಟ್ ವರ್ತ್. ಹಾಗೆಯೇ MS Dhoni ಅವರದ್ದು 1000 ಕೋಟಿ ರೂಪಾಯಿಗಳ ನೆಟ್ ವರ್ತ್ ಇದೆ. ಇಷ್ಟು ಟ್ಯಾಕ್ಸ್ ಅನ್ನ ಭಾರತ ಸರ್ಕಾರಕ್ಕೆ ಪೇ ಮಾಡಿದ್ದಾರೆ ಅಂದ್ರೆ ಅವರಿಗೆ ಎಲ್ಲೋ ಒಂದ್ ಕಡೆ ಇನ್ಕಮ್ ದೊಡ್ಡ ಮಟ್ಟದಲ್ಲಿ ಬರಬೇಕಾಗುತ್ತೆ. ಸೊ ಈ ದೊಡ್ಡ ಮಟ್ಟದ ಇನ್ಕಮ್ ಕೇವಲ ಕ್ರಿಕೆಟ್ನ ಮೂಲಕ ಮಾತ್ರ ಬರಲ್ಲ, ಕ್ರಿಕೆಟನ್ನು ಹೊರತುಪಡಿಸಿ ಕೂಡ ಅವರುಗಳು ನೀಡುವಂಥ ಅಡ್ವರ್ಟೈಸ್ಮೆಂಟ್, ಹಾಗೆಯೇ ಅವರುಗಳು ಒಂದಷ್ಟು ಕಂಪನಿಗಳಲ್ಲಿ ಇನ್ವೆಸ್ಟ್ ಮಾಡಿರ್ತಾರೆ, ಹಾಗೆಯೇ ಅವರದೇ ಒಂದಷ್ಟು ಏನು ಬಿಸ್ನೆಸ್ ಇರುತ್ತೆ, ಅದೇ ಅವರ ಏನು ಟೋಟಲ್ ಇನ್ಕಮ್ ಆಗುತ್ತೆ, ವಾರ್ಷಿಕ ಆದಾಯ. ಅದೇ ವಾರ್ಷಿಕ ಆದಾಯದಲ್ಲಿ ಅವರು ಏನು ಟ್ಯಾಕ್ಸನ್ನು ಭಾರತ ಸರ್ಕಾರಕ್ಕೆ ಪೇ ಮಾಡಬೇಕು ಅದನ್ನು ಪೇ ಮಾಡಿದ್ದಾರೆ. ಸೊ ಈ ವರ್ಷ ಹೈಯೆಸ್ಟ್ ಟ್ಯಾಕ್ಸನ್ನು virat ಅವರು ಪೇ ಮಾಡಿದ್ದಾರೆ ಅಂತಂದರೆ ಅವರೇ ಈ ವರ್ಷ ಹೈಯೆಸ್ಟ್ ಇನ್ಕಮನ್ನು ಕೂಡ ಗಳಿಸಿರುವಂಥವ್ರು ಆಗ್ತಾರೆ. ಸೊ virat kohli ಅವರು ಸರಿಸುಮಾರು 220 ಕೋಟಿ ರೂಪಾಯಿಗಳನ್ನು ಅಂದಾಜಿನ ಪ್ರಕಾರ ಅಷ್ಟು ಲಾಭವನ್ನು ಅವರು ಈ ವರ್ಷ ಗಳಿಸಿದ್ದಾರೆ. ಸೊ ಅದಕ್ಕೆ 66 ಕೋಟಿ ರೂಪಾಯಿಗಳನ್ನು ಟ್ಯಾಕ್ಸ್ ಮೂಲಕ ಪೇ ಮಾಡಿದ್ದಾರೆ. ಎರಡನೇ ಸ್ಥಾನದಲ್ಲಿ MS Dhoni ಅವರು 126 ಕೋಟಿ ರೂಪಾಯಿಗಳನ್ನು ಈ ವರ್ಷ ವಾರ್ಷಿಕ ಆದಾಯವಾಗಿ ಅಂದರೆ ಲಾಭವಾಗಿ ಗಳಿಸಿರುವಂಥದ್ದು. ಹಾಗೆಯೇ ಮುಂದಿನ ಸ್ಥಾನದಲ್ಲಿರೋರು ಸಚಿನ್ ತೆಂಡೂಲ್ಕರ್ ಅವರು 93 ಕೋಟಿ ರೂಪಾಯಿಗಳು, ಹಾಗೆಯೇ ಸೌರವ್ ಗಂಗೂಲಿ 77 ಕೋಟಿ ರೂಪಾಯಿ, ಹಾಗೆಯೇ ನೆಕ್ಸ್ಟ್ ಸ್ಥಾನದಲ್ಲಿರುವಂಥವ್ರು ಹಾರ್ದಿಕ್ ಪಾಂಡ್ಯ 39 ಕೋಟಿ ರೂಪಾಯಿಗಳು. ಏನು ಇದು ಕ್ರಿಕೆಟರ್ಗಳ ಪಟ್ಟಿ. ಕ್ರಿಕೆಟರ್ಗಳ ಪಟ್ಟಿಯಲ್ಲಿ virat kohli ನಂಬರ್ 1 ಸ್ಥಾನವನ್ನು ಅಲಂಕರಿಸಿರೋದು. ಹಾಗೆಯೇ ಓವರಾಲ್ ಸೆಲೆಬ್ರಿಟಿಗಳು ಪಟ್ಟಿಯನ್ನು ನೋಡೋಕೆ ಹೋದರೆ ಭಾರತೀಯ ಏನು ಸೆಲೆಬ್ರಿಟಿಗಳ ಪಟ್ಟಿ ಯಾರು ಹೆಚ್ಚಿಗೆ ಟ್ಯಾಕ್ಸನ್ನು ಪೇ ಮಾಡಿದ್ದಾರೆ ಅಂತ ನೋಡೋಕೆ ಹೋದರೆ ಬಾಲಿವುಡ್ನ ಬಾದ್ಶಾ Shah Rukh Khan ಅವರು ಹೈಯೆಸ್ಟ್ ಟ್ಯಾಕ್ಸ್ ಪೇಯರ್ ಭಾರತದ ಕಡೆಯಿಂದ ಬರೋಬ್ಬರಿ 92 ಕೋಟಿ ರೂಪಾಯಿಗಳನ್ನ ಭಾರತ ಸರ್ಕಾರಕ್ಕೆ ಟ್ಯಾಕ್ಸ್ ಪೇ ಮಾಡಿದ್ದಾರೆ. ನಂತರದ ಸ್ಥಾನದಲ್ಲಿರೋರು ದಳಪತಿ Vijay, 80 ಕೋಟಿ. ದಕ್ಷಿಣ ಭಾರತದಲ್ಲಿ ಹೈಯೆಸ್ಟ್ ಟ್ಯಾಕ್ಸ್ ಪೇಯರ್ ಸೆಲೆಬ್ರಿಟಿ ಅಂದ್ರೆ ಅದು ದಳಪತಿ Vijay ಅವರು. ಮೂರನೇ ಸ್ಥಾನದಲ್ಲಿ ಸಲ್ಮಾನ್ ಖಾನ್ ಅವರು 75 ಕೋಟಿ ರೂಪಾಯಿಗಳನ್ನ ತೆರಿಗೆ ಪಾವತಿ ಮಾಡ್ತಾರೆ. ಹಾಗೆಯೇ ನಾಲ್ಕನೇ ಸ್ಥಾನದಲ್ಲಿ Amitabh Bachchan 71 ಕೋಟಿ ರೂಪಾಯಿಗಳು. ಹಾಗೇನೆ ಐದನೇ ಸ್ಥಾನದಲ್ಲಿ ಬರೋರೇ Virat Kohli. So over all list ಅಲ್ಲಿ virat ಐದನೇ ಸ್ಥಾನದಲ್ಲಿದ್ದಾರೆ highest tax payer list ಅಲ್ಲಿ. ಕ್ರಿಕೆಟರ್ಸ್ ಲಿಸ್ಟಲ್ಲಿ ನೋಡೋಕೆ ಹೋದ್ರೆ virat ಮೊದಲನೇ ಸ್ಥಾನದಲ್ಲಿದ್ದಾರೆ. ಆ ನಿಟ್ಟಿನಲ್ಲಿ virat ಕೇವಲ ಕ್ರಿಕೆಟ್ನ ಮೈದಾನದಲ್ಲಿ ಮಾತ್ರ ಅಲ್ಲ, ರೆಕಾರ್ಡ್ಸ್ಗಳ ಪಟ್ಟಿಯಲ್ಲಿ ಮಾತ್ರ ಅಲ್ಲ, virat ತಾನು ಅತಿ ಹೆಚ್ಚು ಗಳಿಕೆ ಮಾಡಿ ನಂಬರ್ 1 ಟ್ಯಾಕ್ಸ್ ಪೇಯರ್ ಆಗಿ ಭಾರತ ಸರ್ಕಾರಕ್ಕೆ ಜಾಸ್ತಿ ಟ್ಯಾಕ್ಸನ್ನು ಪೇ ಮಾಡೋದ್ರ ಮೂಲಕ ಗಳಿಕೆಯಲ್ಲೂ ಕೂಡ ನಾನೇ ನಂಬರ್ 1 ಅನ್ನೋದನ್ನು ಪ್ರೂವ್ ಮಾಡಿದ್ದಾರೆ. ಸೊ ಈ ಬಗ್ಗೆ ನೀವೇನು ಹೇಳ್ತೀರಾ? ಕಾಮೆಂಟ್ಸ್ ಮೂಲಕ ತಿಳಿಸಿ. ಧನ್ಯವಾದಗಳು.
ನಾಡಿನ ಸಮಸ್ತ ಜನತೆಗೆ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಎಸ್ಆರ್ಎಸ್ವಿ ದೇವರಾಜ್, ಮಾಜಿ ನಿರ್ದೇಶಕರು, ಅಖಿಲ ಭಾರತೀಯ ಕ್ಷತ್ರಿಯ ಮಹಾಸಭಾ ಅಧ್ಯಕ್ಷರು, ಎಸ್ಆರ್ಎಸ್ ಅಕ್ಷತಾ ಚಾರಿಟೇಬಲ್ ಟ್ರಸ್ಟ್.